Darshan sir ನನಗೆ ಇದು 29ನೇ ಸಿನಿಮಾ ನನಗೆ ಕೊಡ್ತಾ ಇರೋದು. ಬಟ್ ಈ 29ನೇ ಸಿನಿಮಾದವರೆಗೂ ಒಂದು ಮಾತ್ರ ಉಳಿಸ್ಕೊಂಡ್ ಬಂದಿದ್ದೀನಿ, ಮಾತಾಡಕ್ ಬರೋದಿಲ್ಲ ಮೈಕ್ ಇಟ್ಕೊಂಡಾಗ. ಮೊದಲನೇ ಸಿನಿಮಾಗೂ ಬಂದಿಲ್ಲ, 29ನೇ ಸಿನಿಮಾಗೂ ಬರೋದಿಲ್ಲ ಮಾತಾಡೋದಕ್ಕೆ.
ಬಟ್ ಇಡೀ ಪ್ರಪಂಚ ನಿಮ್ಮ ಸಂಗೀತದ ಬಗ್ಗೆ ಮಾತಾಡ್ತಾ ಇದೆ ಸರ್.
ಮಾತಾಡ್ತಿದೆ.
ಇವತ್ತು ಸ್ಪೆಷಲಿ ಕಾಟೇರ ಸಾಂಗ್ ಈಗಾಗಲೇ ಆನಂದ್ ಆಡಿಯೋನಲ್ಲಿ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಹೋಗಿದೆ. ಸೊ ಕಾಟೇರ ಸಾಂಗ್ಸ್ ಬಗ್ಗೆ ಹೇಳಿ ಸರ್.
ಕಾಟೇರ ಸಾಂಗ್ಸು ಖಂಡಿತ ಜನ ಹೇಳ್ತಾರೆ, ನಾನು ಹೇಳ್ಬಾರ್ದು. ಬಟ್ ಕಾಟೇರ ಸಿನಿಮಾ ಬಗ್ಗೆ ಇನ್ನೊಂದು ವಾರದಲ್ಲಿ ಜನ ಹೇಳ್ಬಿಡ್ತಾರೆ, ಅದು ನಾನು ಹೇಳೋ ಅಗತ್ಯ ಇಲ್ಲ. ಬಟ್ ಒಂದು ಮಾತ್ರ ಖಂಡಿತ ಹೇಳ್ತೀನಿ, ಇಷ್ಟು ಸಿನಿಮಾ ಏನು ದರ್ಶನ್ ಸರ್ ನೋಡಿದ್ದಾರೆ, 55 ಸಿನಿಮಾ, ಅದು ಒಂದು ಕಡೆ, ಈ 56ನೇ ಸಿನಿಮಾ ಒಂದು ಕಡೆ ಆಗುತ್ತೆ. ಅದರಲ್ಲಿ ಯಾವುದೇ ಡೌಟು ಇಲ್ಲ. ಫಸ್ಟ್ ಟೈಮ್ ನಾವು ದರ್ಶನ್ ಸರ್ನ ಈ ತರ ನೋಡೋಕೆ ಸ್ಟೇಜ್ ಮೇಲೆ ಸಾಧ್ಯ ಆಗುತ್ತೆ. ಅದು ಈ ಸಿನಿಮಾ ಬಗ್ಗೆ ಹೇಳೋದಂದ್ರೆ ನಮ್ಮ ಹೆಮ್ಮೆ ದರ್ಶನ್ ಸರ್ ಈ ಥರದ್ದೊಂದು ಸಿನಿಮಾ ಮಾಡಿರೋದು, ಆ್ಯಂಡ್ ತರುಣ್ ಸುಧೀರ್ ಅವರು ಇಷ್ಟು ಚೆನ್ನಾಗಿ ದರ್ಶನ್ ಸರ್ನ ಪ್ರೆಸೆಂಟ್ ಮಾಡಿರೋದು. ಒಂದಂತೂ ಎಲ್ಲ ಕನ್ನಡ ಜನತೆಗೆ ಹೇಳಕ್ ಇಷ್ಟಪಡ್ತೀನಿ, ಈ ಸಿನಿಮಾ ಅಲ್ಲಿ ದರ್ಶನ್ ಸರ್ಗೆ ರಾಷ್ಟ್ರ ಪ್ರಶಸ್ತಿ ಸಿಗೋದಂತೂ ಖಂಡಿತ, ಅದು ಯಾವುದೇ ಕಾರಣಕ್ಕೂ ಮಿಸ್ ಆಗೋದಿಲ್ಲ.
ಸೂಪರ್.
ನಾನು ಅವ್ರ ಫ್ಯಾನ್ ಆಗಿ ಹೇಳ್ತಾ ಇಲ್ಲ, ಸಿನಿಮಾಲಿ ಅವರು ಮಾಡಿರೋ ನಟನೆ ಅಂಡ್ ಆ ಕಮಿಟಿಗೆ ಇಲ್ಲಿಂದಾನೇ ಹೇಳ್ತೀನಿ, ಆ ಸಿನಿಮಾಲಿ ದರ್ಶನ್ ಸರ್ 2 ಪಾತ್ರ ಮಾಡಿದ್ದಾರೆ. ಎರಡನೇದು ಯಾವುದೋ ವಯಸ್ಸಾಗಿರೋದು ಯಾರು ಅಂತ ಹುಡ್ಕೋದು ಬೇಡ.